ರಾಜ್ಯದಲ್ಲಿ ಪಟ್ಟ ಏರಲಿದ್ದಾರಾ ಮೊದಲ ಮಹಿಳಾ ಮುಖ್ಯಮಂತ್ರಿ? ಇದೀಗ ರಾಜ್ಯದ ಮುಖ್ಯಮಂತ್ರಿ ರೇಸ್ನಲ್ಲಿ ಸಸ್ಪೆನ್ಸ್ ಆಗಿ ಶುರುವಾಗಿದೆ secret mission. First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ರಾಜ್ಯ ಕಾಂಗ್ರೆಸ್ ಪ್ರಮುಖ ನಾಯಕರು ಒಂದ್ ಕಡೆ ಸಿದ್ದರಾಮಯ್ಯನವರಿಗೆ ಬೆಂಬಲ ಸೂಚಿಸ್ತಾನೆ, ಇನ್ನೊಂದು ಕಡೆ ಅವರ ಕಾಲೆಳೆಯುವ ಕೆಲಸ ಮಾಡ್ತಿದ್ದಾರೆ. ಬಿಜೆಪಿ ಪಕ್ಷದವರಿಗಿಂತ ಕಾಂಗ್ರೆಸ್ ಪಕ್ಷದಲ್ಲಿಯೇ ಹೆಚ್ಚಿನವರು ಸಿದ್ದರಾಮಯ್ಯ ಕೆಳಗಿಳಿಲಿ ಅಂತ ಕಾಯ್ತಿದ್ದಾರೆ. ಜೊತೆಗೆ ಅನೇಕರಿಗೆ ಸಿದ್ದರಾಮಯ್ಯ ಕೆಳಗಿಳಿಯೋದು ಖಾತ್ರಿ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ಪಕ್ಷದಲ್ಲಿ ಮುಖ್ಯಮಂತ್ರಿ ರೇಸ್ ಜೋರಾಗಿ ಶುರುವಾಗಿದೆ. ಕೆಲವು ನಾಯಕರ ಪರಸ್ಪರ ಭೇಟಿ, ದಿನಕ್ಕೊಬ್ಬರ ದೆಹಲಿ ಪ್ರವಾಸ, ಇದನ್ನೆಲ್ಲ ನೋಡಿ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಇಬ್ಬರೂ ಕಂಗಾಲಾಗಿದ್ರೆ ಆಶ್ಚರ್ಯ ಏನೂ ಇಲ್ಲ. ಇವರೆಲ್ಲರನ್ನ ತಣ್ಣಗೆ ಮಾಡೋದಕ್ಕೆ ಡಿಕೆ ಶಿವಕುಮಾರ್ ಅವರೊಂದು ಬ್ರಹ್ಮಾಸ್ತ್ರ ತಯಾರು ಮಾಡ್ತಿರೋ ನಿಗೂಢವಾದಂತಹ ಸುದ್ದಿ ಹೊರಬಿದ್ದಿದೆ. ತಾನೇ ಮುಂದಿನ ಮುಖ್ಯಮಂತ್ರಿ ಅಂದ್ಕೊಂಡಿದ್ದ ಡಿಕೆಶಿಗೆ ಬರ್ತಾ ಬರ್ತಾ ತಾನು ಮುಖ್ಯಮಂತ್ರಿ ಆಗೋದು ಕಷ್ಟ ಅನ್ನೋ ಭಾವನೆ ಬಂದಿರೋ ಹಾಗೆ ಕಾಣಿಸ್ತಿದೆ. ಅದಕ್ಕಾಗಿಯೇ ಅವರು ಈಗ ಮಹಿಳಾ ಮುಖ್ಯಮಂತ್ರಿ ಅಸ್ತ್ರ ತರುವ ಆಲೋಚನೆ ಮಾಡಿದ್ದಾರೆ ಅನ್ನೋ ಗುಮಾನಿ ಇದೆ. ಆ ಬ್ರಹ್ಮಾಸ್ತ್ರದ ಹೆಸರೇ ಲಕ್ಷ್ಮೀ ಹೆಬ್ಬಾಳ್ಕರ್. ಹೌದು, ಎಲ್ಲ ಅಂದ್ಕೊಂಡ ಹಾಗೆ ಆದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕರ್ನಾಟಕ ರಾಜ್ಯದ ಮೊದಲ ಮಹಿಳಾ ಮುಖ್ಯಮಂತ್ರಿಯಾದ್ರೂ ಆಶ್ಚರ್ಯ ಇಲ್ಲ. ಈ ಹಿಂದೆ ಬಿಜೆಪಿಯಲ್ಲಿ ಸ್ಪರ್ಧೆಯಲ್ಲೇ ಇಲ್ಲದ ಜಗದೀಶ್ ಶೆಟ್ಟರ್, ಸದಾನಂದಗೌಡ, ಬಸವರಾಜ ಬೊಮ್ಮಾಯಿಯವರು ಆಕಸ್ಮಿಕವಾಗಿ ಮುಖ್ಯಮಂತ್ರಿಗಳಾಗಿರೋ ಉದಾಹರಣೆ ಇರುವಾಗ ಸದ್ಯದ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಈ ಪವಾಡ ನಡೆದ್ರೆ ಏನೂ ಅಚ್ಚರಿ ಪಡಬೇಕಾಗಿಲ್ಲ. ಈಗಾಗಲೇ ಸಿದ್ದರಾಮಯ್ಯನವರ ನಂತರ ಮುಖ್ಯಮಂತ್ರಿ ಆಗಬೇಕು ಅಂತ R V Deshpande, Satish Jarkiholi, M B Patil, Parameshwar, Mallikarjun Kharge ಮೊದಲಾದವರು ಬಹಿರಂಗವಾಗಿಯೇ ಲಾಬಿ ಮಾಡ್ತಾ ಇರೋದನ್ನ ನೋಡಿ ಪಕ್ಷವನ್ನ ಅಧಿಕಾರಕ್ಕೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಡಿಕೆ ಶಿವಕುಮಾರ್ಗೆ ಸಂಕಟ ಆಗೋದು ಸಹಜ. ಸದ್ಯ ರೇಸ್ ನೋಡಿದ್ರೆ ಡಿಕೆಶಿಗೆ ಮುಖ್ಯಮಂತ್ರಿ ಆಗೋದಕ್ಕೆ ಅವಕಾಶ ಸಿಗೋ ಸಾಧ್ಯತೆ ನಿಧಾನವಾಗಿ ಕಡಿಮೆ ಆಗ್ತಿದೆ. ಅದಕ್ಕಾಗಿಯೇ ಡಿಕೆ ಶಿವಕುಮಾರ್ ಈ ಮಹಿಳಾ ಮುಖ್ಯಮಂತ್ರಿ ಅಸ್ತ್ರ ಬಳಸಿ ಅವರೆಲ್ಲರಿಗೂ ಸೆಡ್ಡು ಹೊಡೆಯೋದಕ್ಕೆ ಸಜ್ಜಾಗಿದ್ದಾರೆ ಅನ್ನೋ ಮಾಹಿತಿ ಬಂದಿದೆ. ಮೊದಲನೇದಾಗಿ ತನಗೆ ಮುಖ್ಯಮಂತ್ರಿ ಸ್ಥಾನ ಸಿಗದೆ ಹೋದ್ರೆ ತನ್ನ ಆಪ್ತರನ್ನ ಮುಖ್ಯಮಂತ್ರಿ ಮಾಡಿದ್ರೆ ತಾನೇ ಮುಖ್ಯಮಂತ್ರಿ ಆದಂತೆ ಅನ್ನೋದು ಶಿವಕುಮಾರ್ ಭಾವನೆ ಆಗಿರಬಹುದು. ಸದ್ಯಕ್ಕೆ ಸಚಿವ ಸಂಪುಟದಲ್ಲಿ ಡಿಕೆಶಿ ಅವರಿಗೆ ಬೇರೆಲ್ಲರಿಗಿಂತ ಹೆಚ್ಚು ನಂಬಿಕಸ್ಥ ವ್ಯಕ್ತಿ ಅಂದ್ರೆ ಅದು ಲಕ್ಷ್ಮೀ ಹೆಬ್ಬಾಳ್ಕರ್. ಇವರ ಹೆಸರನ್ನ ಮುಂದೆ ತಂದ್ರೆ ಆಗೋ ಇನ್ನೂ ಒಂದು ಅನುಕೂಲ ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಿದ್ದರಾಮಯ್ಯನವರ ಜೊತೆಗೂ ಚೆನ್ನಾಗಿದ್ದಾರೆ. ಹಾಗಾಗಿ ಈ ಹೆಸರಿಗೆ ಸಿದ್ದರಾಮಯ್ಯ ಬೆಂಬಲ ಸೂಚಿಸೋ ಸಾಧ್ಯತೆ ಕೂಡ ಇದೆ. ಹೆಬ್ಬಾಳ್ಕರ್ ಹೆಸರನ್ನ ಮುಖ್ಯಮಂತ್ರಿ ಸ್ಪರ್ಧೆಗೆ ತಂದ್ರೆ ಉತ್ತರ ಕರ್ನಾಟಕ ಭಾಗಕ್ಕೂ ಆದ್ಯತೆ ನೀಡಿದ ಹಾಗಾಗತ್ತೆ. ಇದರಿಂದಾಗಿ ಸತೀಶ್ ಜಾರಕಿಹೊಳಿ ಹಾಗೂ ಎಂ ಬಿ ಪಾಟೀಲ್ ಅವರನ್ನ ಸಲೀಸಾಗಿ ಸೈಡಿಗೆ ತಳ್ಳಬಹುದು ಅನ್ನೋ ಲೆಕ್ಕಾಚಾರ ಕೂಡ ವರ್ಕೌಟ್ ಆಗುತ್ತೆ. ಇನ್ನು ಜಾತಿ ಲೆಕ್ಕಾಚಾರ ಮಾಡಿದ್ರೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅನುಕೂಲ ಜಾಸ್ತಿನೇ ಇದೆ. ಲಿಂಗಾಯತರ ಬೆಂಬಲದೊಂದಿಗೆ ಡಿಕೆ ಶಿವಕುಮಾರ್ ಅವರೊಂದಿಗೆ ಒಕ್ಕಲಿಗರ ಬೆಂಬಲವೂ ಸಿಗುವಂತಹ ಸಾಧ್ಯತೆ ಇರೋದ್ರಿಂದ ಡಿಕೆ ಶಿವಕುಮಾರ್ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಎನ್ನುವಂತಹ ಸೀಕ್ರೆಟ್ ದಾಳ ಉರುಳಿಸುವಂತಹ ಸಾಧ್ಯತೆ ಇದೆ.
ಹೈಕಮಾಂಡ್ ಕೂಡ ಮಹಿಳೆಯರಿಗೆ ಆದ್ಯತೆ ಕೊಡೋ ಈ ಅವಕಾಶವನ್ನ ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಪ್ರಿಯಾಂಕಾ ಗಾಂಧಿ ಕೂಡ ಇದಕ್ಕೆ ಬೆಂಬಲ ಸೂಚಿಸುವಂತಹ ನಿರೀಕ್ಷೆ ಇದೆ. ಒಟ್ಟಾರೆಯಾಗಿ ರಾಜ್ಯದ ರಾಜಕೀಯ ಅಸ್ಥಿರತೆ, ತಂತ್ರ ಕುತಂತ್ರಗಳ ಪರಿಣಾಮವಾಗಿ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಒಬ್ಬ ಮಹಿಳಾ ಮುಖ್ಯಮಂತ್ರಿ ಪಟ್ಟಕ್ಕೇರುವ ವಾತಾವರಣ ನಿರ್ಮಾಣ ಆಗಿರೋ ವಿಚಾರವಂತೂ ತೆರೆಮರೆಯಲ್ಲಿಯೇ ನಡೀತಾ ಇದೆ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.